ಹೆಸರುಬೇಳೆ ಸೂಪನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಹೆಸರುಬೇಳೆ ಸೂಪ್ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿದ ಹೆಸರುಬೇಳೆ, ಈರುಳ್ಳಿ, ಜೀರಿಗೆ, ಸೈಂಧವ ಉಪ್ಪು, ಸಾಸಿವೆ, ಕಡಲೆಬೇಳೆ, ಹಿಪ್ಪಲಿ ಚೂರ್ಣ, ಕರಿಬೇವು, ಕೊತ್ತಂಬರಿ ಸೊಪ್ಪು, ತೆಂಗಿನ ಎಣ್ಣೆ. ಈ ಹೆಸರುಬೇಳೆ ಸೂಪ್ಗೆ ಮೊದಲನೇದಾಗಿ ನೆನೆಸಿಟ್ಟಿರುವಂಥ ಹೆಸರುಬೇಳೆನ ಬೇಯಿಸ್ಕೊಳ್ಳೋಣ. ಒಂದು ಕಪ್ಪಷ್ಟು ಈಗ ಹೆಸರುಬೇಳೆಗೆ ಎರಡು ಕಪ್ಪಷ್ಟು ನೀರನ್ನು ಸೇರಿಸ್ತಿದ್ದೀನಿ. ಈ ನೀರನ್ನು ಸೇರಿಸ್ಕೊಂಡು ಈಗ ಇದನ್ನ ಬೇಯಿಸ್ಕೊಳ್ಳೋಣ. ಈ ಹೆಸರು ಬೇಳೆ ಈ ಹೆಸರು ಬೇಳೆನ ನೆನೆಸಿನೇ ಉಪಯೋಗಿಸ್ಬೇಕು. ಹೆಸರು ಬೇಳೆ ಅಂತಲ್ಲ, ಯಾವುದೇ ಕಾಳು ಬೇಳೆ ಇರಲಿ, ಅದರಲ್ಲಿ ಫೈಟಿನ್, ಟ್ಯಾನಿನ್ ಅನ್ನುವಂತಹ ಸಾಕಷ್ಟು ಆ್ಯಂಟಿ ನ್ಯೂಟ್ರಿಯೆಂಟ್ಸ್ ಕೋಟಿಂಗ್ ಇರುತ್ತೆ. ನಾವು ಅದನ್ನು ನೀರಲ್ಲಿ ನೆನೆಸಿದಾಗ ಒಂದು ಎರಡರಿಂದ ಮೂರು ಗಂಟೆ ಟೈಮ್ ನೆನೆಸಿ ಆ ನೀರನ್ನು ಚೆಲ್ಲಿ ಬೇರೆ ನೀರಲ್ಲಿ ನಾವು ಬೇಯಿಸಿದಾಗ ಈ ಇದೆಲ್ಲ ಆ್ಯಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ಎಲ್ಲ ವಾಟರ್ ಸಾಲ್ಯುಬಲ್ ಆಗಿರುತ್ತೆ, ಅವೆಲ್ಲ ನೀರಲ್ಲಿ ಹೋಗುತ್ತೆ. ಆಗ ನಮಗೆ ಸುಲಭವಾಗಿ ಡೈಜೆಷನ್ ಆಗುತ್ತೆ. ಸೊ ಈ ರೀತಿಯಾಗಿ ಸುಲಭವಾಗಿ ಡೈಜೆಷನ್ ಆಗುವಂತಹ ಪ್ರೋಟೀನಲ್ಲಿ ಈಗಾಗಲೇ ತಿಳಿಸ್ದಾಗೆ ಹೆಸರು ಕಾಳು, ಹೆಸರು ಬೇಳೆ ಇದನ್ನು ಉಪಯೋಗಿಸೋದನ್ನ ಮರಿಬೇಡಿ. ಈಗ ಇದು ಹೆಸರು ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗುವಷ್ಟು ಬೆಂದಿದೆ. ಸೊ ಇದನ್ನು ನಾವು ಮತ್ತೆ ಮಿಕ್ಸಿ ಮಾಡ್ಕೋಬೇಕಂತ ಕೂಡ ಇಲ್ಲ, ಯಾಕಂದರೆ ಇದೇ ಚೆನ್ನಾಗಿ ಬೆಂದು ಸ್ಮ್ಯಾಶ್ ಆಗಿರುತ್ತೆ. ಇದೊಂದೊಂದು ಸ್ವಲ್ಪ ಬೆಂದ ಮೇಲೆ ನಾವು ಇದಕ್ಕೊಂದು ಒಗ್ಗರಣೆ ಸೇರಿಸೋಣ. ಸೇರಿಸ್ಬಿಟ್ಟು ಆ ಸೂಪ್ ತಯಾರಾಗಿರುತ್ತೆ. ಅದನ್ನು ನೀವು ಬೇಕಾ ಅನ್ನಕ್ಕೆ ಹಾಕ್ಕೊಂಡು ತಿಂಡಿ ಊಟದ ಜೊತೆನೂ ತಗೋಬೋದು, ಇಲ್ಲ ಸಂಜೆ ಸ್ನ್ಯಾಕ್ ಆಗಿ ಕೂಡ ಕುಡಿಬೋದು. ಸೊ ಈಗ ಬೆಂದಿರುವಂತಹ ಈ ಹೆಸರು ಬೇಳೆನ ಒಂದು ಬೌಲಿಗೆ ತೆಕ್ಕೊಳ್ಳೋಣ. ಈ ಸೂಪ್ಗೆ ಈಗ ಒಂದು ಒಗ್ಗರಣೆನ ಸೇರಿಸ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಹಾಕೊಳ್ಳೋದ್ರಿಂದ ಒಂದು ನಾಲ್ಕರಿಂದ ಐದು ಚಮಚ ಅಷ್ಟು ಎಣ್ಣೆ ಇದಕ್ಕೆ ಬೇಕಾಗುತ್ತೆ. ನಾನೀಗ ಇಲ್ಲಿ ನಾಲ್ಕು ಚಮಚ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ ಇದಿಷ್ಟನ್ನು ಸೇರಿಸ್ಕೋತೀನಿ. ಈ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಬೇಯ್ತಾ ಇದ್ದ ಹಾಗೇನೆ ಇದಕ್ಕೊಂದು ಮೂರ್ನಾಲ್ಕು ಕರಿಬೇವಿನ ಎಲೆ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೊಂದು ಎರಡು ಚಮಚ ಅಷ್ಟು ಈರುಳ್ಳಿ ಇದಿಷ್ಟನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ರುಚಿಗೆ ಬೇಕಾಗಿರುವಷ್ಟು ಒಂದು ಕಾಲು ಚಮಚದಿಂದ ಅರ್ಧ ಚಮಚ ಅಷ್ಟು ಉಪ್ಪು ಮತ್ತು ಖಾರಕ್ಕೆ ಕಾಳು ಮೆಣಸಿನ ಪುಡಿ ಇದಿಷ್ಟನ್ನು ಸೇರಿಸ್ಕೊಳ್ಳೋಣ.
ಈಗ ಈ ಒಗ್ಗರಣೆನ ಈ ಬೆಂದಿರುವಂತಹ ಹೆಸರುಬೇಳೆ ಸೂಪ್ಗೆ ಸೇರಿಸೋಣ. ಇದಕ್ಕೀಗ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಈ ಹೆಸರು ಬೇಳೆ ಸೂಪ್ ತಯಾರಾಗಿದೆ. ಇದಕ್ಕೆ ಬೇಕಾ ಅರ್ಶಿನನೂ ಹಾಕ್ಬೋದು, ಆದರೆ ಕಲರ್ ಆಗ ಯೆಲ್ಲೋಯಿಶ್ ಬರುತ್ತೆ. ನಿಮಗೆ ಕಲರ್ ಯೆಲ್ಲೋಯಿಶ್ ಬೇಡ ಅನ್ನೋದಿದ್ರೆ ಹಾಗೆ ಕೂಡ ನೀವು ಮಾಡ್ಬೋದು. ಈ ಸೂಪನ್ನ ಬೆಳಗಿನ ತಿಂಡಿ ಚಪಾತಿ ಅಥವಾ ದೋಸೆ ಜೊತೆಗಾದ್ರೂ ತಗೊಳ್ಳಿ, ಇಲ್ಲ ಮಧ್ಯಾಹ್ನದ ಊಟ ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ಆದ್ರೂ ತಗೊಳ್ಳಿ. ಯಾವುದು ಬೇಡವಾ ಸಂಜೆ ಹಸಿವಾಗ್ತಿತ್ತಾ ಈ ಸೂಪನ್ನ ಮಾಡಿ ತಗೊಳ್ಳಿ. ಯಾವುದೇ ರೀತಿಯಾದಂತಹ ಪ್ರೋಟೀನ್ ಶೇಕು, ಪ್ರೋಟೀನ್ ಸಪ್ಲಿಮೆಂಟ್ಸು ಇದು ಯಾವುದು ಇಲ್ದಲೆ ಹೆಲ್ದಿಯಾಗಿ ನಮ್ಮ ದೇಹಕ್ಕೆ ಪ್ರೋಟೀನ್ ಅಂಶನ ಕೊಡುತ್ತೆ. ಅಷ್ಟೇ ಅಲ್ಲ, ವೆಯ್ಟ್ ರಿಡಕ್ಷನ್ ಕೂಡ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ.